ದಕ್ಷಿಣ ಏಷ್ಯಾದ ಮೊದಲ CyberKnife S seven F I M robotic radio surgery system academy ಪ್ರಾರಂಭಿಸಿದ ಅಪೋಲೋ ಕ್ಯಾನ್ಸರ್ ಸೆಂಟರ್. ಅಪೋಲೋ ಕ್ಯಾನ್ಸರ್ ಸೆಂಟರ್ ಬೆಂಗಳೂರು ದಕ್ಷಿಣ ಏಷ್ಯಾದ ಮೊದಲ ಮತ್ತು ಅತ್ಯಾಧುನಿಕ CyberKnife S seven F I M robotic radio surgery system ಅನ್ನು ಪರಿಚಯಿಸಿದೆ. ಇದು ಕ್ಯಾನ್ಸರ್ ಮತ್ತು ಕ್ಯಾನ್ಸರ್ ಅಲ್ಲದ ಗಡ್ಡೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆಯನ್ನು ನೀಡುತ್ತದೆ. ಸೈಬರ್ ನೈಫ್ ಸಿಸ್ಟಂನ ಪರಿಚಯವು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳ ಆರೈಕೆಗಾಗಿ ಉತ್ತಮ ಪರಿಹಾರವನ್ನು ಸೂಚಿಸುತ್ತದೆ. ಕ್ಯಾನ್ಸರ್ ವಿರುದ್ಧ ಗೆಲುವಿನ ಕಾರಣವನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿಸಲು ಎಸಿಸಿ ತನ್ನನ್ನು ತಾನು ಬಂಧಿಸಿಕೊಳ್ಳುವ ಮಿಷನ್ ಸ್ಟೇಟ್ಮೆಂಟ್ ಬೆಂಗಳೂರು ಮತ್ತು ಚೆನ್ನೈನ ಕ್ಯಾನ್ಸರ್ ಕೇಂದ್ರವಾದ ಅಕ್ಯುರೆ ಸಂಸ್ಥೆಯ ಪಾಲುದಾರಿಕೆಯಲ್ಲಿ ಸೈಬರ್ ಸ್ನೈಪ್ ಅಕಾಡೆಮಿಯನ್ನು ಮೊದಲ ಬಾರಿಗೆ ಪ್ರಾರಂಭಿಸಿದೆ. ಅಕಾಡೆಮಿಯು ದಕ್ಷಿಣ ಏಷ್ಯಾ ಮತ್ತು ಭಾರತದ ವಿಕಿರಣ ಆಂಕೊಲಾಜಿಸ್ಟ್ಗಳು, ಭೌತಶಾಸ್ತ್ರಜ್ಞರು, ವಿಕಿರಣ ಚಿಕಿತ್ಸಕರು ಮತ್ತು ತಂತ್ರಜ್ಞರಿಗೆ ಸುಧಾರಿತ ರೇಡಿಯೋ ಸರ್ಜರಿ ಶೈಕ್ಷಣಿಕ ತರಬೇತಿಯನ್ನು ನೀಡುತ್ತದೆ. CyberKnife S seven F I M system cancer ಮತ್ತು ಕ್ಯಾನ್ಸರ್ ಅಲ್ಲದ ಗಡ್ಡೆಗಳು ಮತ್ತು ವಿಕಿರಣ ಚಿಕಿತ್ಸೆಯನ್ನು ಅನಿವಾರ್ಯವಾಗಿ ಸೂಚಿಸುವ ಸಂದರ್ಭದಲ್ಲಿ ಆಗುವಂತಹ ಸಮಸ್ಯೆಯಿಂದ ದೂರ ಮಾಡಿ ಆಕ್ರಮಣಶೀಲವಲ್ಲದ ಚಿಕಿತ್ಸೆ ಒದಗಿಸುತ್ತದೆ. ಮೆದುಳು, ಶ್ವಾಸಕೋಶ, ಬೆನ್ನುಮೂಳೆ, ಪ್ರಾಸ್ಟೇಟ್ ಮತ್ತು ಕಿಬ್ಬೊಟ್ಟೆಯ ಕ್ಯಾನ್ಸರ್ ಸೇರಿದಂತೆ ದೇಹದಾದ್ಯಂತದ ಕಾಡುವ ಕ್ಯಾನ್ಸರ್ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ಅಲ್ಲದೆ ಶಸ್ತ್ರಚಿಕಿತ್ಸೆಗೆ ಒಳಪಡಲು ಇಷ್ಟಪಡದ ಅಥವಾ ಶಸ್ತ್ರಚಿಕಿತ್ಸೆಯ ಸಂಕೀರ್ಣವಾದ ಗಡ್ಡೆಗಳನ್ನು ಹೊಂದುವ ರೋಗಿಗಳಿಗೆ ಈ ಶಸ್ತ್ರಚಿಕಿತ್ಸಾ ವಿಧಾನ ಪರ್ಯಾಯವಾಗಿದೆ. ಈ ಹಿಂದೆ ವಿಕಿರಣದ ಮೂಲಕ ಚಿಕಿತ್ಸೆ ಪಡೆದ ರೋಗಿಗಳು, ಮೆಟಾಸ್ಟಾಟಿಕ್ ಗಾಯಗಳು ಅಥವಾ ಮರುಕಳಿಸುವ ಕ್ಯಾನ್ಸರ್ ಹೊಂದಿರುವವರಿಗೆ ಸಹ ಸೈಬರ್ ನೈಫ್ ಚಿಕಿತ್ಸೆಯಿಂದ ಪ್ರಯೋಜನ ಪಡೆಯಬಹುದು.
ನಾನು doctor Sridhar P S, radiation oncologist, Apollo Cancer Centre, Bangalore. ಇವತ್ತು ನಾವು ಅಪೋಲೋ ಕ್ಯಾನ್ಸರ್ ಸೆಂಟರಲ್ಲಿ CyberKnife S seven system ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, first time in Karnataka. So like Apollo ಸೆಂಟರ್ಸಲ್ಲಿ ಇದು ಎರಡನೇದು. ಸೊ ಇದು ಒಂದು ತುಂಬ ಒಳ್ಳೆಯದ ಒಳ್ಳೆಯದಾದ instrument. So radiations radio robotic radio surgery ಅಂತ ಹೇಳ್ತೀವಿ ಇದಕ್ಕೆ. ಸೊ ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಇದೇನು ಅಂದರೆ ಎಲ್ಲ ಕ್ಯಾನ್ಸರ್ ಪೇಷಂಟ್ಸ್ಗೂ ಯೂಸ್ ಮಾಡೋ ಅಂಥದ್ದಲ್ಲ. ಸೊ ಯೂಶ್ವಲಿ ಬ್ರೈನ್ ಟ್ಯೂಮರ್ಸ್ಗೆ, ಲೈಕ್ ಬಿನೈನ್ ಬ್ರೈನ್ ಟ್ಯೂಮರ್ಸ್ ಅಂತ ಹೇಳ್ತಾ ಇರ್ತೀವಿ, ಮತ್ತು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಇರೋ ಅಂಥ, ಬ್ರೈನಲ್ಲಿ ಕ್ಯಾನ್ಸರ್ ಇರೋ ಅಂಥದ್ದು, ಪ್ಲಸ್ ಬೇರೆ ಜಾಗದಲ್ಲೂ ಕ್ಯಾನ್ಸರ್ ಇರೋ ಅಂಥದ್ದು, ಲೈಕ್ ಲಂಗ್ ಕ್ಯಾನ್ಸರ್ ಇರ್ಬೋದು, ಪ್ರಾಸ್ಟೇಟ್ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇರ್ಬೋದು, ಇದರೆಲ್ಲ ಯೂಸ್ ಮಾಡ್ಬೋದು. ಇದು ಸರ್ಜರಿ ಇಲ್ಲದೆ ಸರ್ಜರಿ ಥರ, ಅಂದರೆ ರೊಬೋಟಿಕ್ ರೇಡಿಯೋ ಸರ್ಜರಿ ಅಂತ ಹೇಳೋದು. High dose of radiation, CyberKnife ಯಾವ ಥರ ವರ್ಕ್ ಮಾಡುತ್ತೆ ಅಂದರೆ, ಇದು ಹೈ ಡೋಸ್ ಆಫ್ ರೇಡಿಯೇಷನ್ ಕೊಟ್ಟು especially very pin point, very ಆ್ಯಕ್ಯುರೇಟಾಗಿ treatment ಕೊಡುತ್ತೆ. ಅದರಿಂದ ಅಕ್ಕಪಕ್ಕ ಏರಿಯಾದಾಗೆಲ್ಲ ಅದಕ್ಕೂ ರೇಡಿಯೇಷನ್ ಹೋಗಲ್ಲ. So treatment related side effects ತುಂಬ ಕಮ್ಮಿ ಇರುತ್ತೆ. But local control as almost ninety to ninety five percent ಇರುತ್ತೆ. ಅದಕ್ಕೋಸ್ಕರನೇ ಅದು ಸರ್ಜರಿ ಇಲ್ಲದೆ ಸರ್ಜರಿ ಅಂತ ಹೇಳ್ತೀವಿ. ಸೊ ಇದಕ್ಕೇನು ಸ್ಕ್ಯಾಲ್ಪಲ್ ಬೇಕಾಗಲ್ಲ, ಅನಸ್ತಿಷ್ಯ ಬೇಕಾಗಲ್ಲ. ಸೊ ವೆರಿ ಆ್ಯಕ್ಯುರೇಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಆ ಕ್ಯಾನ್ಸರ್ ಅಲ್ಲಿ ಆ ಜಾಗದಲ್ಲಿ more than ninety ninety five percent ಸರಿ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಇದ್ರದ್ದು ಯುನೀಕ್ನೆಸ್ ಏನು ಅಂತಂದರೆ ಒಂದು ಒಂದು ಫ್ರ್ಯಾಕ್ಷನ್ ಇರ್ಬೋದು ಅಥವಾ ಐದು ದಿವಸ ಐದು within five to six days ಅಷ್ಟರಲ್ಲೇ treatment ಮುಗಿಸ್ತೀವಿ. ಸೊ ಅದಾದಮೇಲೆ ಮುಂದಕ್ಕೆ ನಾರ್ಮಲಾಗಿ ಏನು ಟ್ರೀಟ್ಮೆಂಟ್ ಮಾಡಬೇಕಾಗಿರುತ್ತೆ, ಮ ಕೀಮೊಥೆರಪಿ ಆಗ್ಬೋದು ಅಥವಾ ಬೇರೆ ಲೈಕ್ ಮೆಡಿಕೇಷನ್ಸ್ ಇರ್ಬೋದು, ಅದನ್ನು ಕಂಟಿನ್ಯೂ ಮಾಡ್ಬೋದು. So patients recovery period is very good. So ಅದು ಮುಂದಕ್ಕೆ ಅದನ್ನು ವಿತಿನ್ ಅವ್ರು ನಾರ್ಮಲ್ ಏನೇನು ಮಾಡ್ತಾ ಇರ್ತಾರೆ, ನಾರ್ಮಲ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಟಿನ್ಯೂ ಮಾಡ್ಬೋದು. ಸೊ ಅದು ಮೇನ್ ಅಡ್ವಾಂಟೇಜಸ್ ಆಫ್ ಸೈಬರ್ನೈಫ್. ಇದೇನು ಅಂತಂದರೆ ಸೈಬರ್ನೈಫ್ ಅಂದರೆ ರೋಬೋಟಿಕ್ ಸಿಸ್ಟಮ್ಸ್ ಇನ್ಕ್ಲೂಡ್ ಮಾಡಿರೋದ್ರಿಂದ accuracy is important. Even stage four ಕ್ಯಾನ್ಸರಲ್ಲೂ ಇವಾಗ ಏನು ಏನು ಮಾಡ್ತಾ ಇದ್ದೀವಿ ಅಂದರೆ ಇಮ್ಯುನೋಥೆರಪಿ ಕಾಂಬಿನೇಷನ್, ಜಿನಾಮಿಕ್ ಗೈಡೆಡ್ ನೋಡಿ. ಸೊ ಯಾವ್ಯಾವ ಟ್ಯೂಮರ್ಸ್ ಎಲ್ಲಿ ಕಾಣಿಸ್ತಾ ಇದೆ ಅಂತಂದರೆ up to five to six ಲೀಷನ್ಸಲ್ಲಿ ಅಲ್ಲಿ ಹೋಗಿ ಈವನ್ ಇನ್ ಸ್ಟೇಜ್ ಫೋರ್ ಕ್ಯಾನ್ಸರ್ಸಲ್ಲಿ ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಎಫೆಕ್ಟಿವಿಟಿ is better. ಇದರಿಂದ ಎಷ್ಟೊಂದು ಜನ ಏನು ಅಂದರೆ ಮೊದಲೆಲ್ಲ ಬ್ರೈನ್ ಮೆಟಾಸ್ಟಸಿಸ್ ಎಲ್ಲ ಸಿಕ್ಸ್ ಮಂತ್ಸಲ್ಲೆಲ್ಲ ಪೇಷಂಟ್ ತೀರೋಗ್ತಾಯಿದ್ರು. ಇವಾಗ ಈ ಥರ ಟ್ರೀಟ್ಮೆಂಟಲ್ಲಿ some patients are surviving more than ten years. So local controls ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ ಸೊ ಇದ್ರದ್ದು ಬೆನಿಫಿಟ್ ಜಾಸ್ತಿ ಆಗುತ್ತೆ. So especially lung cancer, breast cancer is more common in ಇವಾಗೆಲ್ಲ top five cancers. Even in stage four ಕ್ಯಾನ್ಸರ್ಸಲ್ಲಿ ಇದನ್ನು ಟ್ರೀಟ್ಮೆಂಟ್ ಮಾಡ್ಬೋದು. ಅರ್ಲಿ ಕ್ಯಾನ್ಸರ್ಸಲ್ಲಿ ಆಲ್ಟರ್ನೇಟಿವ್ ಟು ಸರ್ಜರಿ, ಒಬ್ಬೊಬ್ಬರಿಗೆ ಸರ್ಜರಿ ಬೇಡ ಅನ್ನಿಸ್ತಾ ಇರುತ್ತೆ, ಸರ್ಜರಿ ಮಾಡೋಕ್ಕಾಗಲ್ಲ. ಸೊ ಡಾಕ್ಟರ್ಸ್ ಹತ್ರ ಮಾತಾಡಿಬಿಟ್ಟು ಸರ್ಜರಿ ಇಲ್ಲದೇನೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದಾ ಅನ್ನೋದಕ್ಕೂ ನೋಡ್ಬೋದು. ಬಿನೈನ್ ಕಂಡೀಷನ್ಸ್ ಮತ್ತು ಫಂಕ್ಷನಲ್ ಕಂಡೀಷನ್ಸ್ ಅಂತ ಒಂದಿರುತ್ತೆ. ಟ್ರೈಜೆಮಿನಲ್ ನ್ಯೂರಾಲಜಿ ಅಂತ ಒಂದು ತುಂಬ ಪೇನ್ಫುಲ್ ಕಂಡೀಷನ್, ಒಂದು ಹೆಡೇಕ್ ಬರೋ ಅಂಥದ್ದು ಕಂಡೀಷನ್ ಇದೆ. ಅದಕ್ಕೆ ಸರ್ಜರಿ ಇಲ್ಲದೇನೆ CyberKnife is one of the best treatment available.